ಪಾಲನೆ ಸದುಪಯೋಗಿಸಲೆಂದು ಚೆಲುವಿನ ಚೆಲುವಿನ ಚದುರಯನ ಬೆಂಬಿಡದೆ ಕಾಡುವ ಮನವಿಲಾಸಿ.
ಸುಂದರ.
ನಂಗೆ ಗೊತ್ತಾಯ್ತು, ನೀ ಸುಮಾರು ಹೊತ್ತು ನೆಗೆಡ್ತಾ ಇರ್ತ. ಇನ್ನು ಮುಂದೆ ಎಂತ ಹೇಳ್ಬೇಕು ಅಂತ ನೆನಪಾಗೋವರೆಗೂ ನೆಗೆಡ್ತಾನೆ ಇರ್ತೀನಿ. ನೀ ಅಲ್ಲ, ನಾನು ಹಾಗೆ.
ನಾನು ಬಂದವನೇ ನಿನ್ನನ್ನು ಕರೆದದ್ದು ಯಾಕೆ ಗೊತ್ತಾ?
ಯಾಕೆ
ನೀನೇ ಪ್ರಾರಂಭ ಮಾಡ್ಲಿ ಅಂತ.
ನಾ ಬಂದದ್ದು ಯಾಕೆ ಗೊತ್ತುಂಟ?
ಯಾಕೆ?
ನೀ ಪ್ರಾರಂಭ ಮಾಡಿದ್ಮೇಲೆ ಮುಂದುವರ್ಸುವ ಅಂತ.
ಏ ಸುಂದರ,
ಓ ಮದನ.
ನಾನು ಮದನ.
ಹೌದು, ನಾನು ಸುಂದರ.
ಸುಂದರ ಅಂತ ಹೇಳಿದ್ರು ಮದನನೇ, ಮದನ ಅಂತ ಹೇಳಿದ್ರು ಸುಂದರನೇ.
ಹೌದೌದು, ಹೆಸರು ಹೌದು, ವ್ಯಕ್ತಿ ಬೇರೆ ಅಷ್ಟೇ.
ಏ, ಹೆಸರಿನಲ್ಲಿ ಸಾಮ್ಯತೆ ಉಂಟು, ಗುಣ ಸ್ವಭಾವದಲ್ಲಿ ಸಾಮ್ಯತೆ ಉಂಟು, ಆದರೆ ರೂಪದಲ್ಲಿ ಸ್ವಲ್ಪ ವ್ಯತ್ಯಾಸ ಉಂಟು.
ಹೌದು, ಉಂಟು. ಹೌದೌದು, ನೀನು ಬಾಯಿ ಬಿಟ್ಟರೂ ಸುಂದರನೇ, ನಾನು ಬಾಯಿ ಬಿಟ್ರೆ
ನಿಜವಾಗಿಯೂ ಅದು ಒಂದಲ್ಲ, ಸುಂದರ ಅಲ್ಲ.
ಹೌದು ಅಲ್ಲ
ಏಯ್, ಕೆಲವೊಮ್ಮೆ ಹೆಸರಿಗೆ ಸರಿಯಾಗಿ ವ್ಯಕ್ತಿ ಇರ್ತಾನೆ, ಕೆಲವೊಮ್ಮೆ ಹೆಸರಿಗೆ ಸರಿಯಾಗಿ ವ್ಯಕ್ತಿಯೇ ಇರುವುದಿಲ್ಲ.
ಇರುವುದಿಲ್ಲ.
ನಾವು ಹಾಗಲ್ಲ. ಮದನ ಅಂತ ಹೇಳಿದ್ರೆ ಮನ್ಮಥ.
ಕೆಲವೊಬ್ಬರಿಗೆ ಪ್ರಸನ್ನ ಅಂತ ಹೆಸರಿಡ್ತಾರೆ. ಪ್ರಸನ್ನ ಅಂದ್ರೆ ಎಂತ? ಎಷ್ಟೊತ್ತಿಗೂ ನೆಗೆಡ್ತಾ ಇರ್ತಾನ ಅವ್ನು, ನೋಡ್ರು ಸಾಕು ಸುಟ್ಟು ಮಾಡ್ಕು. ಇವತ್ತು ಒಂದೇ ಒಂದು ಕೋಳಿ ತುಂಡೆ ಸಿಗಲಿಲ್ಲ.
ಪಾಪಿ. ಏಯ್, ಕೆಲವರಿಗೆ ಮಹಾಬಲೇಶ್ವರ ಅಂತ ಹೆಸರಿರ್ತದೆ.
ಹೌದೌದು,
ಮಹಾಬಲೇಶ್ವರನ ದೇವಸ್ಥಾನ ನೋಡಿದ್ರೆ ಅಲ್ಲಿಂದ ದೂರ ಹೊರಡು ಹೋಗೋ ಜಾತಿ ಅವರು ಇರ್ತಾರೆ.
ಸುಮ್ಮನಿರ, ಹೆಸರು ತಗೊಂಡು ಎಂತ ಆಗ್ಬೇಕಾ?
ಸುಮ್ಮನಿರದ.
ಹೌದು, ಯಾರಿಗೆ ಯಾವ ಹೆಸರು ಇರಲಿ, ನಮ್ಗೆ ಯಾಕೆ?
ನಾವಿಬ್ರು ದಾರಿಯಲ್ಲಿ ಹೋಗುವಾಗ
ಆ ಮಟ್ಟಿ ನೋಡು, ಗಣೇಶ ಅನ್ನೋ ಹೆಸರು ಉಂಟು ನೋಡು, ಅವ್ರು ಮಾತ್ರ ಹೀಗೆ ಇರ್ತಾರೆ.
ಸುಮ್ಮನೆ ಅಲ್ಲ, ಅವರಿಗೆ ಗಣೇಶ ಗಣಪತಿ ಅಂತ ಇದ್ದದ್ದು.
ಹೌದೌದು, ಎಲ್ಲರೂ ಗಣಪತಿ ಅದು ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಆಗದೆ ಇದ್ರೆ ಇವ್ರನ್ನೇ ಕೂರಿಸ್ಬಿಟ್ರಾಯ್ತು. ಕಾರ್ಯಕ್ರಮ ಇವ್ರದ್ದೇ, ಗಣಪತಿ ಇವರೇ, ಹೊಳೆ ಹಾಕೋದು ನಿಮ್ಮನ್ನೇ.
ಹೊಳೆ ಹಾಕೋದು ಸುಮ್ಮನೆ ಮೊದಲೇ ಲೆಕ್ಕದಿರುವುದು, ಇದ್ದದ್ದು ಹೊಳೆಗೆ ಹಾಕ್ಬೇಡ
ಹೌದೌದು.
ಪಾಪಿ.
ಯಾರು? ನನ್ನ ಸುಂದರ ಮರ.
ಆ ಸುಂದರ, ನಾವಿಬ್ರು ದಾರಿಯಲ್ಲಿ ಹೋಗುವಾಗ ನಮ್ಮನ್ನ ಕಂಡಾವಾಗ ಜನ ಆಡುವಂತಹ ಮಾತು, ಬಂದ್ರು ನೋಡಿ ಮದನ ರಾಯರು
ಹಾಗೂ ಸುಂದರರು. ರಾಯರು ಅನ್ನೋ ಗೌರವ
ಏ, ನಿಜವಾಗಿಯೂ ನಾವು ಮಹಾರಸಿಕರೇ.
ಅನುಮಾನವೇ ಇಲ್ಲ.
ಗುರುಮಠಕ್ಕೆ ಬಂದು ಎಷ್ಟು ವರ್ಷ ಕಳೆಯಿತು?
ಹೆಚ್ಚು ಕಡಿಮೆ ನಿನ್ನಕ್ಕಿಂತ ಹೆಚ್ಚು ವರ್ಷ ನಂಗೆ ಆಯ್ತನಪ್ಪ.
ನನಗಂತೂ 12 ವರ್ಷ ತುಂಬಿತು.
ನಂಗೆ 24 ಆಯ್ತು ಬಾರೆ.
ಅದು ನಿನ್ನ ಮುಖದಲ್ಲಿ ಅಲ್ಲಲ್ಲಲ್ಲ ಒಂದೊಂದು ಗೆರೆ ಬಿದ್ದದ್ದು ನೋಡಿದ್ರೆ ಅರ್ಥ ಆಗುದಿಲ್ವ ನಮಗೆ?
ಬರುವ ವರ್ಷ ಇಲ್ಲೇ ಇದ್ರೆ 25ರದ್ದು ಮಾಡುವ ಅಂತ ಉಂಟು.
ನೀ ಅಂತ ಬರುವ ವರ್ಷ ಕಾರ್ಯಕ್ರಮಕ್ಕೆ ಇವತ್ತೇ ಪೀಠಿಗೆ ಹಾಕುದಾ?
ನೆನಪು ಮಾಡು.
ನೀನು ಹೋಗಿ ಇನ್ನು ತಟ್ಟೆ ಹಿಡ್ಕೊಂಡು ಹೋಗ್ಬೇಕಷ್ಟೇ ನೀನು.
ಸುಮ್ಮನೆ.
ಏ ಸುಂದರ,
ಓ ಮದನರಾಯರೇ,
ನಾವು ಮಾತ್ರ ಇದ್ದದ್ದೇನು, ಬಹಳಷ್ಟು ಮಂದಿ ಇದ್ದರೂ ಕೂಡ ನಮ್ಮ ಆತ್ಮೀಯರು ಅಂತಿರುವವರು ಯಾರು?
ಕೆಲವೊಂದಿಷ್ಟು ಒಡನಾಡಿಗಳು, ಸ್ವರೂಪ, ಪ್ರೇಮ, ಪ್ರಣತಿ, ಹೌದು, ಒಬ್ಬ ರಂಗ, ಹೌದು, 6 ಮಂದಿ
ಒಬ್ಬ ಸ್ವರೂಪ, ಮತ್ತೊಬ್ಬಳು ಪ್ರೇಮ, ಪ್ರಣತಿ, ಮದನ, ಸುಂದರ, ಒಟ್ಟು 6 ಮಂದಿ ಜೀವದ ಜೀವಕ್ಕೆ.
ಗೆಳೆಯರಾಗಿದ್ದವರು.
ಹೌದೇ ಹೌದು.
ಹೌದು ಹೌದು, ಇದ್ದೇವೆ.
ನಿನ್ನ ಕಷ್ಟಕ್ಕೆ ನಾನಿದ್ದೇನೆ, ನನ್ನ ಕಷ್ಟಕ್ಕೆ ನೀನಿದ್ದೀಯ ಗೆಳೆಯ.
ವಾ, ಎಂತಕ್ಕೋ ಗುರುಮಠದಿಂದ ಮುಗಿದೋಯ್ತು ಅಂತಲ?
ಬೇಸರವು, ಬಹಳ ಬೇಸರ. ಖಂಡಿತ ಹೌದು. ಯಾಕೆ?
ಯಾಕೆ?
ಒಡನಾಡಿಗಳನ್ನ ಬಿಟ್ಟು ಹೋಗ್ತೇವೆ, ಗುರುಮಠವನ್ನ ಬಿಟ್ಟು ಹೋಗಬೇಕು ಅಂತ ನನಗೆ ಬೇಸರ ಅಲ್ಲ.
ನಂಗೆ ಗೊತ್ತಾಯ್ತು, ಇಲ್ಲಿರುವ ಗೆಳೆಯರನ್ನ ಬಿಟ್ಟು ಹೋಗ್ಬೇಕು ಅನ್ನೋ ಬೇಸರ ನಿಂಗಲ್ಲ, ಈ ಗೆಳತಿಯರನ್ನೆಲ್ಲ ಬಿಟ್ಟು ಹೋಗ್ಬೇಕಲ್ಲ ಅಂತ ಬೇಸರ.
ಹ್ಮ್ ಹ್ಮ್ ಅದು ಹೌದಾದ್ರೂ ಕೂಡ ಬಹಳ ನೋವಿನ ಸಂಗತಿ ಯಾವುದು ಗೊತ್ತಾ?
ಯಾವುದು?
ಒಬ್ಬ ಗೆಳತಿಯನ್ನು ಬಿಟ್ಟು ಹೋಗಬೇಕಲ್ಲ ಅಂತ.
ಹೌದಾ?
ಯಾರವಳು?
ಯಾರ?
ಪ್ರೇಮ ಎನ್ನುವವಳು. ಎಷ್ಟು ಚಂದವೋ ಅವಳು. ಕೇವಲ ಅವಳ ರೂಪ ಎನ್ನುವುದು ನನ್ನ ತಲೆ ಕೆಡಿಸಿದ್ದು ಮಾತ್ರ ಅಂತ ಭಾವಿಸಿದ್ಯಾ?